ಇನ್ನು ಸ್ವತಂತ್ರ ಧರ್ಮ ರಚನೆಯಿಂದ ಲಿಂಗಾಯತರಿಗೆ ಹತ್ತಾರು ಅನುಕೂಲಗಳಾಗುತ್ತೆ. ಆರ್ಥಿಕವಾಗಿಯೂ ಕೂಡ ಲಿಂಗಾಯತ ಸಮುದಾಯದವರು ಬಲಿಷ್ಠವಾಗಲಿದ್ದಾರೆ. ಅದು ಹೇಗೆ ಅನ್ನೋದನ್ನ ಬನ್ನಿ ನೋಡೋಣ. ಇನ್ನು ಸ್ವತಂತ್ರ ಧರ್ಮ ರಚನೆಯಿಂದ ಲಿಂಗಾಯತರಿಗೆ ಹತ್ತಾರು ಅನುಕೂಲಗಳಾಗುತ್ತೆ. ಕೇಂದ್ರ ಸರ್ಕಾರದಿಂದ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಸಾವಿರಾರು ಕೋಟಿ ಅನುದಾನ ಬರುತ್ತೆ. ಹಾಗೆ ಈ ಅನುದಾನ ಲಿಂಗಾಯತ ಸಮುದಾಯದ ಏಳಿಗೆಗೆ ಬಳಕೆ ಮಾಡಿಕೊಳ್ಳಬಹುದು. ಇನ್ನು ರಾಷ್ಟ್ರೀಯ ಹಾಗೆ ಖಾಸಗಿ ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಇವರಿಗೆ ಸಾಲ ಸೌಲಭ್ಯ ಸಿಗುತ್ತೆ. ಅದರ ಜೊತೆಗೆ ಮೈನಾರಿಟಿ ಕೋಟಾದಲ್ಲಿ ಶಿಕ್ಷಣ, ಸ್ವಯಂ ಉದ್ಯೋಗ, ವ್ಯಾಪಾರ ವಹಿವಾಟು ಸುಲಭವಾಗುತ್ತೆ. ಇನ್ನು ಲಿಂಗಾಯತ ಪ್ರತ್ಯೇಕ ಧರ್ಮ ರಚನೆಯಿಂದ ಧಾರ್ಮಿಕವಾಗಿ ಸಾಕಷ್ಟು ಲಾಭಗಳಾಗತ್ತೆ. ಯಾವೆಲ್ಲ ಲಾಭಗಳಾಗುತ್ತೆ ಬನ್ನಿ ನೋಡೋಣ. ಲಿಂಗಾಯತ ಧರ್ಮಕ್ಕೆ ಒಂದು ವೇಳೆ ಮನ್ನಣೆ ಸಿಕ್ಕರೆ ಲಿಂಗಾಯತರ ಧಾರ್ಮಿಕ ಹಾಗೆ ಶ್ರದ್ಧಾ ಕೇಂದ್ರಗಳ ಅಭಿವೃದ್ಧಿಗೆ ಸರ್ಕಾರದಿಂದ ಅಧಿಕವಾದಂತಹ ಅನುಕೂಲ ಸಿಗುತ್ತೆ, ಅನುದಾನ ಸಿಗುತ್ತೆ. ಇನ್ನು ಲಿಂಗಾಯತರ ಯಾತ್ರಾ ಸ್ಥಳಗಳು, ವಿರಕ್ತ ಮಠಗಳು, ಸಂಘ ಸಂಸ್ಥೆಗಳ ಜವಾಬ್ದಾರಿ ಸರ್ಕಾರದ ಹೆಗಲಿಗೆ ಬೀಳುತ್ತೆ. ಇಷ್ಟೇ ಅಲ್ಲ, ಲಿಂಗಾಯತರಿಗೆ ಧಾರ್ಮಿಕವಾಗಿ ಹೆಚ್ಚಿನ ಭದ್ರತೆ ದೊರೆಯೋದಕ್ಕೂ ಕೂಡ ಅನುಕೂಲಕರವಾಗಿದೆ. ಇನ್ನು ಅಲ್ಪಸಂಖ್ಯಾತ ಸ್ಥಾನಮಾನದಿಂದ ಜಾಗತಿಕ ಧರ್ಮಗಳ ಸಾಲಿಗೆ ಸೇರ್ಪಡೆಯಾಗಲಿದೆ. ಎಷ್ಟೇ ಅಲ್ಲ, ಲಿಂಗಾಯತ ಪ್ರತ್ಯೇಕ ಧರ್ಮದಿಂದ ಶೈಕ್ಷಣಿಕವಾಗಿ ಹೆಚ್ಚಿನ ಲಾಭ ಕೂಡ ಪಡೆಯಲಿದ್ದಾರೆ. ಶಾಲಾ ಕಾಲೇಜು ಶುಲ್ಕ ಸೇರಿದಂತೆ ಸರ್ಕಾರದಿಂದ ಅನುದಾನವೇ ಇವರಿಗೆ ಹರಿದು ಬರಲಿದೆ. ಲಿಂಗಾಯತ ಶಿಕ್ಷಣ ಸಂಸ್ಥೆಗಳಲ್ಲಿ ಲಿಂಗಾಯತರಿಗೆ 50% ಮೀಸಲಾತಿ ಸಿಗಲಿದೆ. ಇನ್ನು ಸರ್ಕಾರಿ ನೌಕರರಿಗೆ ವಿಶೇಷವಾದಂತಹ ಮೀಸಲಾತಿ ಹಾಗೆ ಬಡ್ತಿ, ಅದರ ಜೊತೆಗೆ ಹಲವಾರು ಸೌಕರ್ಯಗಳು ಲಭ್ಯವಾಗಲಿದೆ. ಇನ್ನು ಕೇಂದ್ರ ಸರ್ಕಾರದಿಂದ ಬಡವರು, ಹಿಂದುಳಿದವರು, ವಿಕಲಚೇತನರಿಗೆ ಸೌಲಭ್ಯ ಸಿಗತ್ತೆ. ಅಲ್ಪಸಂಖ್ಯಾತ ಸ್ಥಾನಮಾನದಿಂದ ಶಾಲಾ ಕಾಲೇಜು ಶುಲ್ಕದಲ್ಲಿ ವಿನಾಯಿತಿ ಕೂಡ ಸಿಗತ್ತೆ. ಇನ್ನು ಲಿಂಗಾಯತರು ಸ್ವತಂತ್ರವಾಗಿ ಶೈಕ್ಷಣಿಕ ಸಂಸ್ಥೆ ನಡೆಸೋದಕ್ಕೂ ಕೂಡ ಅನುಕೂಲವಾಗಿದೆ. ಇನ್ನು ಸಂವಿಧಾನದ 30ನೇ ಕಲಮಡಿ ಶಾಲಾ ಕಾಲೇಜು ತೆರೆಯೋದಕ್ಕೂ ಕೂಡ ಅನುದಾನ ಸಿಗಲಿದೆ. ಇನ್ನು ಲಿಂಗಾಯತ ಪ್ರತ್ಯೇಕ ಧರ್ಮ ರಚನೆಯ ಚೆಂಡು ಈಗ ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ. ಒಂದು ವೇಳೆ ಮೋದಿ ಸರ್ಕಾರ ಪ್ರತ್ಯೇಕ ಧರ್ಮಕ್ಕೆ ಸಮ್ಮತಿ ನೀಡದಿದ್ರೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೂ ಕೂಡ ಅವಕಾಶವಿದೆ. ರಾಜ್ಯ ಸರ್ಕಾರದ ಮುಂದಿರುವ ಹಾದಿಗಳೇನು ಬನ್ನಿ ನೋಡೋಣ.
ಒಂದು ವೇಳೆ ಕೇಂದ್ರ ಸರ್ಕಾರ ಏನಾದರೂ ಕೈಕೊಟ್ರೆ ಸುಪ್ರೀಂ ಮೊರೆ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ವರದಿಗೆ ಕೇಂದ್ರ ಸರ್ಕಾರ ಸಮ್ಮತಿ ನೀಡದಿದ್ರೆ ಸುಪ್ರೀಂ ಮೆಟ್ಟಿಲೇರಲು ಅವಕಾಶ ಇದೆ. ಅದರ ಜೊತೆಗೆ ಈ ಹಿಂದೆ ಬೌದ್ಧ, ಜೈನ, ಸಿಖ್ ಧರ್ಮ ರಚನೆಯ ಶಿಫಾರಸನ್ನ ಕೇಂದ್ರ ಸರ್ಕಾರ ತಳ್ಳಿ ಹಾಕಿತ್ತು. ಇನ್ನು ಕೇಂದ್ರ ಸರ್ಕಾರದ ನಡೆ ವಿರೋಧಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಅದರ ಜೊತೆಗೆ ಸುಪ್ರೀಂ ಆದೇಶದ ಮೇರೆಗೆ ಧಾರ್ಮಿಕ ಅಲ್ಪಸಂಖ್ಯಾತ ಸ್ಥಾನವನ್ನ ಈ ಹಲವು ಧರ್ಮಗಳು ಪಡ್ಕೊಂಡಿದ್ವು. ಹಾಗಾಗಿ ಪ್ರತ್ಯೇಕ ಧರ್ಮ ರಚನೆಗೆ ಕೋರ್ಟ್ ಸೂಚನೆ ನೀಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಬೇರೆ ದಾರಿಯಿಲ್ಲ. 20ಕ್ಕೂ ಹೆಚ್ಚು ತೀರ್ಪುಗಳಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತಾನೆ ಉಲ್ಲೇಖ ಮಾಡಲಾಗಿದೆ. ಇನ್ನು ಲಿಂಗಾಯತ ಪ್ರತ್ಯೇಕ ಧರ್ಮದ ಪರ ವಾದಕ್ಕೆ ಇದು ವರದಾನವಾಗಲಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾತೆ ಮಹಾದೇವಿಯವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ.